ಸರ್ ನಮಸ್ತೆ, ನಿಮ್ಮ ಹೆಸರು?
ಬಿಸ್ನೆಸ್ ಪೂರ.
ನನ್ನ ಹೆಸರು ಅಯ್ಯೂಬ್ ಅಹಮದ್ ಅಂತೇಳಿ, ಇದೇ ಸ್ಥಳ ವಾಸಿ ನಾನು. ಈ ಸ್ಕೂಲ್ ಬಗ್ಗೆ ನಮಗೆ ಹೆಚ್ಚು ಕಮ್ಮಿ 60ರಿಂದ 65 ವರ್ಷದ ಸ್ಕೂಲ್ ಇದು, ಬಹಳ ಹಳೆದ್ದು. ಸೊ 60-65 ವರ್ಷದ ಸ್ಕೂಲ್ ಇದ್ರೆ ಇವತ್ತಿಗೂ ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೇ ನಮಗೆ ಸರ್ಕಾರದಿಂದ ಹೆಲ್ಪ್ ಬಂದಿಲ್ಲ ಇಲ್ಲಿಗೆ. ಸೊ ಇದು ಡೆಮಾಲಿಷ್ ಆಗಿಬಿಟ್ರೆ ನಮ್ಮ ಹೊಸ ಕಟ್ಟಡ ಕಟ್ಸ್ಕೊಡೋಕ್ಕೋಸ್ಕರ ನಾವು ಪ್ರತಿಯೊಬ್ಬರಿಗೂ ಇಲ್ಲಿ ನಮ್ಮ ಪ್ರತಿಯೊಬ್ಬರು ಸ್ಥಳೀಯರು ಕೂಡ ಅದೇ ಅಪೇಕ್ಷೆ ಮಾಡ್ತಾರೆ. ನಾವು ಅದಕ್ಕೆ ತಕ್ಕಂತೆ ಇದಕ್ಕೆ BO ಆಫೀಸಿಗೆ ಲೆಟರ್ ಕೊಟ್ಟಿದ್ವಿ. ಆ BO ಆಫೀಸ್ನವರು ಇದು ನಿಜವಾಗ್ಲೂ ಸ್ಕೂಲ್ ಓದ್ಸೋಕೆ ಲಾಯಕ್ ಇಲ್ಲ, ಅದು ಮಕ್ಕಳಿಗೆ ಭಾರಿ ತೊಂದರೆ ಆಗುತ್ತೆ. ಇಲ್ಲಿ ಬೈ ಚಾನ್ಸ್ ಮಳೆ ಬಂದ್ರೆ ಹೆಚ್ಚು ಕಮ್ಮಿ ಬಿದ್ದರೆ ಮಕ್ಕಳಿಗೆ ಅನಾಹುತ ಇದು ಅಂತಂದು ಇಲ್ಲಿರೋ ಸ್ಥಳೀಯರು ಕೂಡ ಯಾರು ಮಕ್ಕಳಿಗೆ ಅಡ್ಮಿಷನ್ ಮಾಡ್ತಿಲ್ಲ. ಯಾಕೆ ಕಾರಣ ಅಂದ್ರೆ ಸ್ಕೂಲ್ ನಮಗೆ ಇದು ಆಕ್ಚುಲಿ ಇದರ ದುಸ್ಥಿತಿಯಲ್ಲಿ ಇಲ್ಲ.
ಕಾರಣ ಏನು?
ಇದು ಆಕ್ಚುಲಿ ಫುಲ್ ಹಂಚೆಲ್ಲ ಕೆಳಗೆ ಬೀಳ್ತವೆ, ಪಕ್ಕದಲ್ಲೆಲ್ಲ ನೋಡಿ ಕನ್ಸ್ಟ್ರಕ್ಷನ್ ಎಲ್ಲ ಡಿಮಾಲಿಷ್ ಆಗೋ ಚಾನ್ಸ್ ಇದೆ.
ಹ್ಮ್ ಹ್ಮ್ ಅಂದ್ರೆ ಈಗ 40-50 ವರ್ಷಗಳಿಂದ ಈ ಸ್ಕೂಲ್ಗೆ ಯಾವುದೇ ತರದ್ದು ಏನು ಇಂಪ್ರೂವ್ಮೆಂಟ್ ಏನು ಮಾಡಿಲ್ಲ, ಅಂದ್ರೆ ಒಂದು ರಿಪೇರಿ ಕೂಡ ಏನು ಮಾಡಿಸಿಲ್ಲ.
ಅನುದಾನ ಇಲ್ಲ, ಏನಿಲ್ಲ. ಹೌದು ಹೌದು, ಏನು ಮಾಡಿಸಿಲ್ಲ. ಹೌದು.
ಅಂದ್ರೆ
ಸೊ ಮತ್ತೆ ಇದರೊಳಗೆ ನಮ್ಮ BO ಆಫೀಸಿಗೆ ಕೊಟ್ಟಾಗ BO office ಬಂದು ಮಹಾಜರ್ ಮಾಡಿದ್ಮೇಲೆ ಆ ಮಹಾಜರ್ ಮಾಡಿ ರಿಪೋರ್ಟ್ ಕೊಡಿಯಾರ. ಏನಪ್ಪಾ ಅಂದ್ರೆ ಇದು ಸ್ಕೂಲಲ್ಲಿ ಮಕ್ಕಳಿಗೆ ಹಾಕಕ್ಕೆ ನಾವು ಯೋಗ್ಯ ಇಲ್ಲ, ಇದು ಈ ಯೋಗ್ಯ ಇದ್ರೆ ಮಾತ್ರ ಮಕ್ಕಳಿಗೆ ಹಾಕ್ಸ್ಬೇಕು. ಆಮೇಲೆ ಅದು ತಗೊಂಡು ನಾವು ಇದಕ್ಕೆ ನಮ್ಮ ಪಂಚಾಯತ್ ರಾಜು, ಜಿಲ್ಲಾ ಪಂಚಾಯತ್ ರಾಜ್ ಕೊಟ್ಟಿದ್ವಿ. ಅವರು ಕೂಡ ಬಂದು ಮಹಾಜರ್ ಮಾಡಿ ಇಲ್ಲ ನಿಜವಾಗ್ಲೂ ಸ್ಕೂಲಲ್ಲಿ ಡೆಮಾಲಿಷ್ ಮಾಡಿಸ್ಬೇಕಿತ್ತು, ಸ್ಕೂಲಲ್ಲಿ ಯಾವುದೇ ತರದ ಗಟ್ಟಿ ಮುಟ್ಟಾಗಿಲ್ಲ, ಮತ್ತೆ ಹಂಚೆಲ್ಲ ಕೆಳಗೆ ಬೀಳ್ತಾ ಇಲ್ಲಿ, ಮತ್ತೆ ಒಳಗೆಲ್ಲ ಸೀತ ಆಗಿದೆ ಫುಲ್ಲು. ಅದಕ್ಕೋಸ್ಕರ ಅವ್ರ ರಿಪೋರ್ಟ್ ಕೊಟ್ಟಿದ್ದಾರೆ. ಈಗ ಆ ರಿಪೋರ್ಟ್ ಪ್ರಕಾರದಲ್ಲಿ ನೋಡಿ ಮಕ್ಳು ಇಲ್ಲೇ ನೋಡಿ ಸ್ಥಳೀಯರಿದ್ದಾರೆ, ಕೇಳಿ ಯಾಕೆ ಮಕ್ಳಿಗೆ ಅವ್ರು ಅಡ್ಮಿಷನ್ ತಗೋತಿಲ್ಲ ಅಂತೇಳಿ.
ಅಂದ್ರೆ ಸರ್, ಈಗ ನೀವೀಗ ಕೊಟ್ಟಿದ್ದೀರಾ, ಈಗ ಮನವಿಯನ್ನ ಕೊಟ್ಟಿದ್ದೀರಾ ಸರ್ಕಾರಕ್ಕೆ ಎಲ್ಲಾ ತರದ್ದು ಕೂಡ, ಅಂದ್ರೆ ಶಾಲಾ ವತಿಯಿಂದ, ಅಂದ್ರೆ BO ಆಫೀಸಿಗೂ ಕೂಡ ಒಂದು ಮನವಿಯನ್ನ ಕೂಡ, ಅದು ಮನವಿ ಕೊಟ್ಟರು ಕೂಡ ಯಾಕೆ ಅದನ್ನ ಈ ಒಂದು ಡೆಮಾಲಿಷನ್ ಮಾಡಿಲ್ಲ?
ಇಲ್ಲ, ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ನಮ್ಮ KS Anand ಅವರು ಒಪ್ಕೊಂಡಿದ್ದಾರೆ. ಅದು ನಮ್ಗೆ ಭರವಸೆ ಕೊಟ್ಟಿದ್ದಾರೆ ಅವರು, ನಾನು ಮಾಡಿಸ್ಕೊಟ್ಟೆ ಕೊಡ್ತೀನಿ ಇದು ಅಂತೇಳಿ. ನಾವೆಲ್ಲ ಹೋಗಿ ಕೇಳಿದಾಗ ನಮ್ಮ ಸಮಾಜದವರು ಅವ್ರು ಅದೇ ಹೇಳಿರೋದು, ಇಲ್ಲ ಈ ಕೆಲಸನ ನಾನು ಮಾಡಿಸ್ಕೊಡ್ತೀನಿ ಅಂತ. ಅವ್ರ ಮೇಲೆ ನಮಗೆ ಫುಲ್ ವಿಶ್ವಾಸ ಇದೆ, ಅವ್ರು ಮಾಡಿಸ್ಕೊಡ್ತಾರೆ ಅಂತ ನಮಗೆ ಅಭಿಪ್ರಾಯ ಇದೆ. ನಮಗೆ ಆ ಅಭಿಪ್ರಾಯ ಅಂತಕ್ಕಂಥ ನಾವು ಫುಲ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ ನೋಡಿ. ಇಷ್ಟು ದಿನ ಮಾಡಿಸ್ಬೇಕಾಗಿದ್ದೆ, ನಮ್ಮ ಈ ಸರ್ಕಾರದಿಂದ ನಮಗೆ ಅನುದಾನ ಸಿಕ್ಕಾಪಟ್ಟೆ ಬಂದಿದೆ ನಮ್ಮ ಅಲ್ಪಸಂಖ್ಯಾತರಿಗೋಸ್ಕರ. ಆ ಅಲ್ಪಸಂಖ್ಯೆ ಅನುದಾನದಲ್ಲಿ ಈ ಕಟ್ಟಡ ಕಾಮಗಾರಿಗೆ ನನಗೆ ಡೆಮಾಲಿಷ್ ಮಾಡಿಸಿ ಹೊಸ ಕಟ್ಟಡ ಮಾಡಿಸ್ಕೊಟ್ರೆ ಇರೋ ಮಕ್ಕಳಿಗೆ ಫುಲ್ ಒಳ್ಳೇದಾಗುತ್ತೆ ಅಂತ ನಮಗೆ ಅಪೇಕ್ಷೆ ನಮ್ಮಲ್ಲಿ.
ಅಂದ್ರೆ ಎಷ್ಟು ವರ್ಷದಿಂದ ಇದನ್ನ, ಎಷ್ಟು ಅಥವಾ ವರ್ಷ ಅಥವಾ ತಿಂಗಳು ಎಷ್ಟು ಯಾವಾಗಿಂದ ನೀವು ಮನವಿ ಮಾಡ್ತಿದ್ದೀರಾ?
ಇಲ್ಲ, ಇದ್ರ ಬಗ್ಗೆ ಇಲ್ಲ, ನಮ್ಮ MLA ಕೊಟ್ಟಿದ್ರೆ ಇತ್ತೀಚೆಗೆ ಕೊಡ್ತೀರ, ನಾನು ಮುಂಚೆ ಏನು ಕೊಟ್ಟಿರೋದಕ್ಕೆ. ಈ ಕೊಟ್ಟಿದ ಮೇಲೆ ಇದನ್ನ ನಾವು ಒಳ್ಳೆ ಡೆಮಾಲಿಷ್ ಮಾಡ್ಕೊಂಡು ಕಟ್ಕೊಟ್ರೆ ಮಾತ್ರ ಇಲ್ಲಿ ಹೆಚ್ಚು ಕಮ್ಮಿ ಪ್ರತಿ ವರ್ಷ 40ರಿಂದ 45 ಮಕ್ಕಳು ಇಲ್ಲಿ ಎಜುಕೇಶನ್ಗೆ ಅಡ್ಮಿಷನ್ ಆಗ್ತಾರೆ ಅಂತ ನಮ್ಗೆ ಗ್ಯಾರಂಟಿ ಇದೆ. ಇದಕ್ಕೆ ಇಲ್ಲಿ ಪ್ರತಿಯೊಬ್ರು ಕೇಳಿ, ಇಲ್ಲೆಲ್ಲ ಅವ್ರ ತಂದೆ ತಾಯಿ ಇದ್ದಾರೆ, ಪೋಷಕರಿದ್ದಾರೆ, ಪ್ರತಿಯೊಬ್ರು ಕೇಳಿ ಅವರಿಗೆ ಅವ್ರು ಯಾಕೆ ಮಕ್ಕಳಿಗೆ ಅಡ್ಮಿಷನ್ ತಗೊಂತಿಲ್ಲ ಅಂತ ಹೇಳಿ.
ಅಯ್ಯಪ್ಪ ಶರೀಫು, ಅಯ್ಯಪ್ಪ ಶರೀಫ್.
ಶರೀಫ್, ಒಂದ್ ನಿಮಿಷ, ಅಯ್ಯೂಬ್ ಶರೀಫ್ ಅಂತನಾ?
ಈ ಶಾಲೆಗೆ ನಾವು ಮಕ್ಕಳು ಸೇರಿಸಿದ್ದೀವಿ. ಸೇರಿಸಿದ್ರೆ ಏನು ಮಾಡ್ತಾರೆ ಅಂದರೆ ಏನು ಉಪಯೋಗ ಇದಿಲ್ಲ, ವ್ಯವಸ್ಥೆ ಏನಿಲ್ಲ ಶಾಲೆಯಲ್ಲಿ. ಬಿಟ್ಟರೆ ಮಕ್ಕಳಿಗೆಲ್ಲ ಮಳೆ ಬರುತ್ತೆ, ಸೋರುತ್ತೆ, ಭಾಳ ಇದಿಲ್ಲ ಇಲ್ಲಿ, ಜವಾಬ್ದಾರಿ ಇಲ್ಲ. ಆಮೇಲೆ ನಾವು ಭಾಳ ವರ್ಷದಿಂದ ಹಾಕ್ತಾನೆ ಇದ್ದೇವೆ. ಹೆಚ್ಚು ಕಮ್ಮಿ ಈಗ ಒಂದು 10 ವರ್ಷದಿಂದಾನು ಕೇಳ್ಕೊಂಡು ಬರ್ತಾನೆ ಇದ್ದೇವೆ, ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ರೆಡಿ ಮಾಡಿಕೊಡ್ತಿಲ್ಲ. ನಾವೇನು ಮಾಡಿದ್ವು ಆವಾಗ ತನ್ನ ಮಕ್ಕಳಿಗೆ ಕರ್ಕೊಂಡು ಬೇರೆ ಕಡೆ ಸೇರಿಸ್ತು. ಈಗ ಹೆಚ್ಚು ಕಮ್ಮಿ ಒಂದು 50 ಮಕ್ಕಳು ಸೇರಕ್ಕಿದ್ದಾರೆ. LKG UKG ಒಂದು 7ನೇ ಕ್ಲಾಸಿಗೆ ಇದ್ದಾರೆ. ಇದು ಸರಿ ಇಲ್ಲ ಅಂತ ಬರ್ತಾರೆ, ಶಾಲೆ ನೋಡ್ತಾರೆ, ವಾಪಸ್ ಹೋಗ್ತಾರೆ.
ಉಳಿದಿರೋದು ಒಂದೇ ಸರ್ ಇದು.
ಅಂದ್ರೆ
ಇದು ಏನಾಗಿದೆ ಅಂದರೆ ಇಷ್ಟು ನಾವು 10 ವರ್ಷದಿಂದ ನಾವು ಕೇಳಿ ಹೇಳಿ ಸಾಕಾಯ್ತು. ನಾವು ಪೇಪರ್ನವರಿಗೆ ಎಲ್ಲ ನೋಡಿ ಎಲ್ಲ ಮಾಡಿ 2-3 ಸತಿ MLAರಿಗೆಲ್ಲ ಕೊಟ್ಟಿದ್ದೀವಿ. ಆದ್ರೇನು ಜವಾಬ್ದಾರಿ ಒಬ್ಬರು ಕೇರ್ ತೊಗೊತಿಲ್ಲ. ಈ ಸತಿ ನಮ್ಮ MLA care ತೊಗೊಂಡಿದ್ದಾರೆ, ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಈಗ ಒಂದು ಮಂತ್ ಮುಂದಿನ ತಿಂಗಳು ಶಾಲೆ ಓಪನ್ ಆಗ್ತವೆ. ಈಗ ಭಾಳ ಜನ ಮಕ್ಕಳು ಸೇರಿಸ್ತೀನಿ ನೋಡಿ ಬರ್ತಿದ್ದಾರೆ, ಶಾಲೆ ನೋಡ್ತಾರೆ ವಾಪಸ್ ಹೋಗ್ತಾರೆ.
ಅಂದ್ರೆ ನಾವು ಈ ಶಾಲೆಯಲ್ಲಿ ಏನು ವ್ಯವಸ್ಥೆ ಇಲ್ಲ, ಕೂರ್ಲಿಕ್ಕೆ ವ್ಯವಸ್ಥೆ ಇಲ್ಲ.
ಆ ಥರ ಆಗ್ತೈತೆ, ಆ ಥರ ಆಗ್ತದೆ. ಹಾಂ, ಈಗ ನಾವು ಬೇರೆ ಕಡೆ ಇಷ್ಟ ನೋಡಿ, ಈಗ ನಮ್ಮ ಈ ಬಾಯಿ ಸ್ಕೂಲ್ ಅಂತ ಇತ್ತು, ಅಲ್ಲಿ ಸ್ವಲ್ಪ ಒಂದು 28 ಮಕ್ಕಳು ಇತ್ತು. ಈ ಸ್ವಲ್ಪ ಹಿಂಗೆ ಓಡಾಡಿ ಮಾಡಿದ್ದಕ್ಕೆ ನಮ್ಮ ಬೆಳ್ಳಿ ಪ್ರಕಾಶ್ ಅಣ್ಣ ಅವರು 4 ಶಾಲೆ ಕೊಟ್ಕೊಟ್ರು. ಕಟ್ಕೊಂಡಿದ್ದಕ್ಕೆ ಏನಾಗಿತ್ತು ಅಂತ ಹೇಳಿದ್ರೆ ಅಲ್ಲಿ ಈಗ 400 ಮಕ್ಕಳು ಇದ್ದಾವೆ. ಅಲ್ಲಿ ನಮ್ಗೆ ಮಾಡಿಸ್ಕೊಡ್ರಿ, ನಾವು ಈ ಶಾಲೆ ಇಂಪ್ರೂವ್ಮೆಂಟ್ ಮಾಡಿಸ್ಕೊಡ್ತೀವಿ ಅಂತ ಕೇಳ್ತಾ ಇದ್ದೀವಿ. ನೋಡೋಣ, ನಮ್ಮ MLA ಭರವಸೆ ಕೊಟ್ಟಿದ್ದಾರೆ. ಈಗ ಟೈಮ್ ಇಲ್ಲ ನಮಗೆ, ಟೈಮ್ ಕೊಟ್ಟರೆ ಅನುಕೂಲ ಮಾಡಿಕೊಟ್ರೆ ನಾವು ಶಾಲೆ ಇಂಪ್ರೂವ್ಮೆಂಟ್ ಮಾಡ್ತೀವಿ, ನಾವು
ಈಗ ಮಾನ್ಯ ಶಾಸಕರು ಏನಂತ ಹೇಳಿದ್ದಾರೆ? ಅಲ್ಲ, ಈಗ ಮಾನ್ಯ ಶಾಸಕರು ಏನಂತ ಭರವಸೆ ಕೊಟ್ಟಿದ್ದಾರೆ ನಿಮ್ಗೆ?
ಮಾಡಿಸ್ಕೊಡ್ತೀನಿ ನಾನು ಅಂತ ಹೇಳ್ತಿದ್ದಾರೆ.
ಅಂದ್ರೆ ಎಲ್ಲ ಒಂದು ಅನುದಾನಿತವಾಗಿ.
ಹಾಂ, ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನಮ್ಗೆ ಆದಷ್ಟು ನಾವು ಬೇಗ ಮಾಡಿಸ್ಕೊಟ್ರೆ ಅನುಕೂಲ. ನೋಡಿ, ಒಂದು ತಿಂಗಳು 1.5 ತಿಂಗಳಲ್ಲಿ ಏನು ಮಾಡೋಕ್ಕಾಗಲ್ಲ, ಆದಷ್ಟು ಮಾಡಿಕೊಟ್ರೆ ಜನಗಳಿಗೂ ಏನಾಗುತ್ತೆ ಅಂತ ಭರವಸೆ ಇರುತ್ತೆ.
ಮತ್ತೆ ಅವ್ರ
ಆಯ್ತಪ್ಪ, ಶಾಲೆ ಹೊಸ ಶಾಲೆ ಆಗ್ತೈತೆ, ನಾವು ಸೇರಿಸ್ಬೋದು ಅನ್ನೋ ಲೆಕ್ಕಾಚಾರಕ್ಕೆ ಇರ್ತಾರೆ. ಮತ್ತು ಈ ವರ್ಷ ತೊಗೊಂಡಾಗ ಅದೇ 40 ಮಕ್ಕಳು ಬೇರೆ ಕಡೆ ಸೇರ್ತಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಂಗಾಗಿ ಭಾಳ ತೊಂದರೆ ಆಗ್ತೈತೆ ನಮಗೆ.
ಮತ್ತೆ ಉರ್ದು ಶಾಲೆ ಇದೆಯಾ,
ಒಂದು ಮಾಡಿಸ್ಕೊಳ್ಳೋದು ಉರ್ದು ಶಾಲೆ ಮಾಡಿಸ್ಕೊಟ್ರೆ ಭಾಳ ಅನುಕೂಲ ಆಗುತ್ತೆ ನಮಗೆ.
ಓಕೆ ಸರ್.
ಅದಕ್ಕೆ ಹೋರಾಡ್ತಾ ಇದೀವಿ ನಾವು, ಮಾಡಿಸ್ಕೊಟ್ರೆ ಭಾಳ ಅನುಕೂಲ ನಮಗೆ.
ಮತ್ತೆ ಬೀರೂರಲ್ಲಿ ಉರ್ದು ಶಾಲೆ ಇದೆಯಲ್ಲ, ಒಂದು ಶಾಲೆ ಅಲ್ಲಿ ಮುಚ್ಕೊಂಡು ಹೋಗಿದೆ. ಸೊ ಈ ಉಳಿದ ಒಂದು ಶಾಲೆ ಇದೆಯಲ್ಲ, ಇದನ್ನು ಉಳಿಸ್ಕೋಬೇಕನ್ನೋದೇ ನಮ್ಮ ಅಲ್ಪಸಂಖ್ಯಾತ
ಹ್ಞೂ, ಉಳಿಸ್ಕೋಬೇಕನ್ನೋದು
ಅಂದ್ರೆ Birur ಪಟ್ಟಣಕ್ಕೆ ಏನಿದೆ ಇದು ಒಂದು ಉರ್ದು
ಮುಸ್ಲಿಂ ಸಮುದಾಯ ಅದು ಒಂದು ಉಳಿದಿದೆ.
ಒಂದು. ಹೌದು
ಈಗ ಈ ಒಂದು ಉಳಿದಿದೆಯಲ್ಲ, ಆ ಒಂದು ಶಾಲೆ ಉಳಿಸ್ಕೋಬೇಕನ್ನೋದೇ ಇಡೀ ಅಲ್ಪಸಂಖ್ಯಾತರದನ್ನ ಮುಂದಾಡ್ತಿರೋದು ಈಗ ಉಳಿಸ್ಲೇಬೇಕಂತ ಹೇಳಿ.
ಶಾಲೆ, ಇದು ಒಂದೇ ಒಂದು ಉರ್ದು ಶಾಲೆ ಉಳಿದಿದೆ.
ಮತ್ತೆ ಇದಕ್ಕೆ ನಾವು ಆಂಗ್ಲ ಮಾಧ್ಯಮ ಮಾಡೋಕ್ಕಾದ ಪ್ರೋಗ್ರಾಮ್ ಇದೆ. ಒಂದು ಕಟ್ಟಡ ಕಟ್ಟಡ ಆಗ್ಬಿದೆ, ಬೇಕಾದ್ರೆ ಆಂಗ್ಲ ಮಾಧ್ಯಮ ಮಾಡ್ಬೋದು. ಇದಕ್ಕೆ ಉರ್ದು ಶಾಲೆ ಪ್ಲಸ್ ಆಂಗ್ಲ ಮಾಧ್ಯಮ ಅದು ಮಾಡಿ
ಓಕೆ ಸರ್.
ಈಗ ಸೇರಿಸ್ತೀನಿ ಅಂತಾರೆ. ಬೋಲ ಭಾಮ ಜಮಾತ್ ಸ್ಕೂಲ್ ಬರ್ಬರ್ರಿ ಆಗೈತೆ ಅಂದ್ರೆ ಇದು ಸರಿ ಇಲ್ಲ ಅಂತ ಹೇಳಿದ ಕಾರಣಕ್ಕೆ ಯಾರು ಬರ್ತಿಲ್ಲ. ನಾವು.
ಇಲ್ಲಿ ಸರ್ ನಮ್ಮ ಹೆಸರು ಇಸ್ಮಾಯಿಲ್ ಅಂತ.
ನಿಮ್ಮ ಹೆಸರು? ಇಸ್ಮಾಯಿಲ್ ಅಂತೇಳಿ.
ಹೌದು ಸರ್, ಇಸ್ಮಾಯಿಲ್ ಅಂತ. ಇದು ಬಿಲ್ಡಿಂಗ್ ಏನಿದೆ ಸರ್, ಮಕ್ಕಳಿಗೆ ಓದ್ಸೋಕೇನು ಲಾಯಕ್ ಏನಿಲ್ಲ ಇದ್ರಾಗ. ಯಾವಾಗ ಕುಸಿಯತ್ತೋ ಏನಾಗುತ್ತೋ ಗೊತ್ತಿಲ್ಲ. ನೀವು ರೌಂಡ್ ತಕೊಂಡು ನೋಡ್ರಿ, ಪೂರ್ತಿ ಬಿರಿ ಬಿಟ್ಟೈತಿ. ಮತ್ತು ನೆಲನೂ ಅಷ್ಟೇನು ಅಚ್ಚುಕಟ್ಟಾಗಿಲ್ಲ. ಈಗ ಒಳ್ಳೊಳ್ಳೆ ಸ್ಕೂಲ್ ಕಟ್ತಾಯಿದ್ದಾರೆ ಏನು ಸರ್, ದುಡ್ಡಿಗಾಸು ಕೊಡ್ತಾಯಿದ್ದಾರೆ. ಅದು ಸಣ್ಣ ಪುಟ್ಟ ಮಕ್ಕಳು ಗೌರ್ಮೆಂಟ್ ಸ್ಕೂಲಾಗ ಓದಬೇಕು ಅಲ್ವೇನು ಸರ್? ಈಗ ಎಲ್ಲರೂ ಹೋಗಿ ದೊಡ್ಡ ಸ್ಕೂಲಿಗೆ ಕಟ್ಟೋಕ್ಕಾಗಲ್ಲ, ದುಡ್ಡು ಕಟ್ಟೋಕ್ಕಾಗಲ್ಲ. ಆ ಲೆಕ್ಕದಲ್ಲಿ ನಮ್ಮ MLA ಸಾಹೇಬರು, ನಮ್ಮ BO ಆಫೀಸ್ನವರು ಇದ್ರ ಬಗ್ಗೆ ಗಮನ ತೊಗೊಂಡು ಒಂದು ಒಳ್ಳೆ ಒಂದು ಅನುದಾನ ಕೊಟ್ಟು ಒಂದು ಬಿಲ್ಡಿಂಗ್ ಮಾಡಿಕೊಟ್ರೆ ಮಕ್ಳಿಗೆ ಅನುಕೂಲ ಆಗುತ್ತೆ ಸರ್.
ಅಂದ್ರೆ ಈಗ ನಿಮ್ಮ ಮಕ್ಕಳನ್ನು ಕೂಡ ಇದೇ ಶಾಲೆಗೆ ಒಂದು ಸೇರಿಸ್ಬೇಕು ಅಂತ ಇದ್ದೀರಾ?
ಹೌದು ಸರ್, ಹೌದು ಸರ್, ಸೇರಿಸ್ಬೇಕು ಈಗ.
ಅಂದ್ರೆ ಈ ರೀತಿ ಒಂದು ದುರಸ್ಥಿತಿ ಆಗಿರೋ ಕಾರಣವಾಗಿ ಇದು ಸೇರ್ಸೋಕೆ ನೀವು ಕೂಡ ಹಿಂಜರಿತಾ ಇದ್ದೀರಾ?
ಸೇರ್ಸೋಕ್ಕೀಗ ಇಲ್ಲ ಸರ್, ಈಗ ಸೇರ್ಸೋಕ್ಕಾಗಲ್ಲ. ಈ ಲೆಕ್ಕದ ಬಿಲ್ಡಿಂಗಲ್ಲಿ ಮಕ್ಳಿಗೆ ಸೇರ್ಸೋಕೆ ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ಹೆಚ್ಚು ಕಮ್ಮಿ ಏನಾರು ಆತಂದರೆ ಮತ್ತು ನಮಗೆ ಮುಂದಕ್ಕೆ ತೊಂದರೆ ಅದು. ಈಗೆಲ್ಲ ಮಕ್ಳಿಗೂ ತೊಂದರೆನೇ ಆಗೋದು. ಆ ಲೆಕ್ಕದಲ್ಲಿ ಈಗ MLA ಸಾಹೇಬ್ರಿಗೂ ಮಾತಾಡಿದ್ವಿ, BO ಆಫೀಸಿಗೂ ಮಾತಾಡಿದ್ವಿ, ಎಲ್ಲರಿಗೂ ಮಾತಾಡ್ಕೊಂಡು ಬಂದಿದ್ವಿ. ಆ ಲೆಕ್ಕದಲ್ಲಿ MLA ಸಾಹೇಬರು ಭರವಸೆ ಕೊಟ್ಟಿದ್ದಾರೆ ಮಾಡ್ಕೊಡ್ತೀನಿ ಅಂತೇಳಿ. ಆ ಲೆಕ್ಕದಲ್ಲಿ ಒಂದು ಸ್ವಲ್ಪ ಮಾಡಿಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಅಲ್ಲ, ನೀವು ಮನವಿ ಕೊಟ್ಟರು ಕೂಡ MLA ಸಾಹೇಬರು ಸ್ವಲ್ಪ ಇನ್ನೂ ಸ್ವಲ್ಪ ತಡ ಆಗ್ತಾ ಇದೆ.
ತಡ ಆಗ್ತಾ ಇದೆ ಸರ್.
ಇಲ್ಲ ಇಲ್ಲ, ಇನ್ನೊಂದು ಈಗ
ತಡ ಅಂದರೆ ಮಾಡೋ ಇದು ಅವ್ರಿಗೆ ಪಾಪ ಇದ್ದಿದೆ. ಅದು ಏನಪ್ಪ ಅಂತೇಳಿದ್ರೆ ಇಲ್ಲಿ ಒಂದು ಸ್ವಲ್ಪ ಇದ್ದಿದೆಲ್ಲ ಆ ಲೆಕ್ಕದಲ್ಲಿ MLA ಸಾಹೇಬ್ರು ಒಂದು ಸ್ವಲ್ಪ ಇದು ಮಾಡ್ತಾ ಇದ್ದಾರೆ.
ಕೊಟ್ಟಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ.
ಮತ್ತೆ ನಮ್ಮ ಈ ಸರಿ ನಮ್ಮ ಬಜೆಟ್ ಮಂಡನೆ ಕೂಡ ನಮ್ಮ ಅಲ್ಪಸಂಖ್ಯಾತರಿಗೆ ಒಳ್ಳೆ ಬಜೆಟ್ ಮಂಡನೆ ಆಗಿದೆ. ಅದೆಲ್ಲ ಗೊತ್ತಿರೋ ವಿಷಯ ಅದು. ಆ ಅಲ್ಪಸಂಖ್ಯಾತರ ಬಜೆಟ್ ಮಂಡನೆ ಆಗಿದೆಲ್ಲ ಎಜುಕೇಶನ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಕೇಳಿ ನಮ್ಮ ಮಧು ಬಂಗಾರಪ್ಪನವರಿಗೆ ಈ ಅನುದಾನ ತರಿಸ್ಕೊಟ್ಟು ನಮ್ಮ ಕೆಲಸ ಮುಗಿಸ್ಕೊಟ್ರೆ ಭಾರಿ ಒಳ್ಳೇದಾಗುತ್ತೆ ಅಂತ ನಾವು ವಿಶ್ವಾಸ ಪಡ್ತಾ ಬಿಡ್ತೀವಿ.